ವಲಯ ಮಟ್ಟದ ಪ್ರಾಥಮಿಕ ಶಾಲಾ ಮಕ್ಕಳ ಕ್ರೀಡಾಕೂಟ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಜಿಲ್ಲಾ ಪಂಚಾಯತ್ ಬಾಗಲಕೋಟೆ ಕ್ಷೇತ್ರ ಸಮನ್ವಯಾಧಿಕಾರಿಗಳು ಕಾರ್ಯಾಲಯ ಜಮಖಂಡಿ ಮತ್ತು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಮುತ್ತೂರು ಇವರ ಸಹಯೋಗದಲ್ಲಿ ನಡೆದ 2025-26ನೇ ಸಾಲಿನ 14 ವಯೋಮಿತಿಗಳಿಂದ ಮೈಗೂರು ವಲಯ ಮಟ್ಟದ ಪ್ರಾಥಮಿಕ ಶಾಲಾ ಮಕ್ಕಳ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದರು. ಶಾಲೆಯ ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಅಕ್ಷತಾ ಶಿವಲಿಂಗ ಹಿಪ್ಪರಗಿ ಅವರು ಸಭೆಯನ್ನು ಅಧ್ಯಕ್ಷತೆ ವಹಿಸಿ ಧ್ವಜಾರೋಹಣ ಮಾಡಿದರು. ತಾಲೂಕಾ ದೈಹಿಕ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ನಂದೇಶ್ ಅವರು ಕ್ರೀಡಾ ಜ್ಯೋತಿಯೊಂದಿಗೆ ಕಾರ್ಯಕ್ರಮವನ್ನು ಚಾಲನೆ ಮಾಡಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಪ್ರಾಸ್ತಾವಿಕ ಮಾತನಾಡಿದ ಕಾಡೇಶ್ ಕೊಲ್ಲೂರು, ಕ್ಷೇತ್ರ ಸಮನ್ವಯಾಧಿಕಾರಿಗಳು ಜಮಖಂಡಿ ಮತ್ತು ಮುತ್ತೂರು ಗ್ರಾಮದ ಹಿರಿಯರಾದ ನಾಗಪ್ಪ ಹಿಪ್ಪರಗಿ ಹಾಗೂ ಅರುಣ್ ದೇಮಾಯಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಸದಸ್ಯರು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಗ್ರಾಮದ ಹಿರಿಯರು, ಶಿಕ್ಷಕರು, ವಿದ್ಯಾರ್ಥಿಗಳು ಇದ್ದರು. ಬಹುಮಾನ ವಿತರಣೆಯನ್ನು ಬಾಹುಬಲಿ ಪಡಸಲಗಿ ಮತ್ತು ಅರುಣ್ ದೇಮಾಯಿ ಹಾಗೂ ಶಿಕ್ಷಕರು ಸೇರಿ ಬಹುಮಾನ ವಿತರಣೆ ಮಾಡಿದರು. ವರದಿ ಮುತ್ತುಮಹೇಶ್ ಬಡಗಿ, ಬಾಗಲಕೋಟೆ.
26ನೇ ಸಾಲಿನ ಸರ್ಕಾರಿ ಪ್ರಾಥಮಿಕ ಶಾಲೆ ಮುತ್ತೂರ್ ಶಾಲೆಯಲ್ಲಿ ನಡೆಯುತ್ತಿರುವ ಮೈಗೂರು ವಲಯದ 14 ವರ್ಷ ವಯೋಮಿತಿಯ ಬಾಲಕ ಬಾಲಕಿಯರ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವುಗಳು ಕ್ರೀಡಾ ನಿಯಮಗಳಿಗೆ ಅನುಗುಣವಾಗಿ ಕ್ರೀಡಾ ಮನೋಭಾವನೆಯಿಂದ ವಲಯದ ಹಿರಿಮೆಯನ್ನು ಎತ್ತರಿಸುವೆವು ಎಂದು ಈ ಕ್ರೀಡಾ ಧ್ವಜ ಹಾಗೂ ಕ್ರೀಡಾ ಜ್ಯೋತಿಯ ಮೇಲೆ ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಅಂದ್ರೆ ಭಾಗವಹಿಸುವುದು ಬಹಳ ಮುಖ್ಯವಾಗೈತಿ. ಸೋಲು ಗೆಲುವು ಮುಖ್ಯವಲ್ಲ ಇದ್ರೊಳಗ. ಅದಕ್ಕ ಆರೋಗ್ಯವಾಗಿರ್ಬೇಕಪ್ಪ ಅಂತಂದ್ರೆ ಏನೈತಿ, ತಮ್ಮ ಗುರಿಗಳನ್ನ ಏನೇನು ಇಟ್ಕೊಂಡಿರಲ್ಲ ಆ ಗುರಿಗಳನ್ನ ಸಾಧಿಸ್ಬೇಕಪ್ಪ ಅಂತಂದ್ರ ತಾವು ಆರೋಗ್ಯವಾಗಿದ್ರೆ ಮಾತ್ರ ಏನೈತಿ ಆ ಗುರಿಗಳು ಸಾಧನೆ ಮಾಡಕ್ಕೆ ಸಾಧ್ಯ ಆಗ್ತದ. ಅದಕ್ಕ ಇತ್ತೀಚಿನ ದಿನಗಳಲ್ಲಿ ಮಕ್ಕಳೆಲ್ಲ ಏನೈತಿ, ಯಾವುದೇ ಕ್ರೀಡೆಗಳನ್ನ, ಯಾವ ಕ್ರೀಡೆಗಳನ್ನ ಆಡ್ತೀರ ಅಂತ ಕೇಳಿದ್ರೆ ಮೊಬೈಲ್ ಕ್ರೀಡೆಗಳನ್ನ ಹೇಳ್ತಾರ. ಅದಕ್ಕ ಆ ಮೊಬೈಲ್ ಕ್ರೀಡೆಗಳನ್ನ ಬಿಟ್ಟು ತಾವು ನಾಲ್ಕು ಗೋಡೆ ಮಧ್ಯದಲ್ಲಿ ಏನೈತಿ ಪಾಠವನ್ನ ಕೇಳ್ತಾ ಇರ್ತೀರಾ. ಅದಕ್ಕ ಮೈದಾನದಲ್ಲಿ ಬಂದು ವಿವಿಧ ಕ್ರೀಡೆಗಳಿದಾವ. ಖೋ ಖೋ ಆಯ್ತು, ಕಬಡ್ಡಿ ಆಯ್ತು, ವಾಲಿಬಾಲ್, ಥ್ರೋಬಾಲ್ ಮತ್ತು ಫುಟ್ಬಾಲ್, ಈ ಎಲ್ಲಾ ಕ್ರೀಡೆಗಳಲ್ಲಿ ತಾವು ಅದರ ಮಹತ್ವವನ್ನು ತಿಳಿದುಕೊಂಡು ಎಲ್ಲ ಕ್ರೀಡೆಯಲ್ಲಿ ಭಾಗವಹಿಸುವಂತರಾಗಿರಿ. ಅದಕ್ಕೆ ಇಲ್ಲಿ ಬಂದಂತಹ ಎಲ್ಲ ಮೂತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಏನೈತಿ, ಸೋಲು ಗೆಲುವಿನ ಸೋಪಾನ. ಮೊದಲು ಸೋಲನ್ನ ಏನೈತಿ ತಾವು ಎದುರಿಸುವಂತರಾಗಿರಿ, ಗೆಲುವನ್ನವನ್ನ ಸ್ವೀಕಾರ ಮಾಡುವಂತರಾಗಿರಿ. ಅದಕ್ಕ ಯಾವುದೇ ಸೋತೀರಿ ಆಮೇಲೆ ಗೆದ್ದಿರಿ ಅಂತ ಅನ್ಕೊಂಡ ರೀತಿ ಎರಡು ಸಮನಾದಂತಹ ಒಂದು ಮನೋಭಾವನೆಯನ್ನ ಹೊಂದ್ರಿ. ಈ ಕ್ರೀಡೆಯಲ್ಲಿ ಭಾಗವಹಿಸೋದ್ರಿಂದ ತಾವು ತಮಗೆಲ್ಲ ರೀತಿ ಜೀವನದ ಒಂದು ಪಾಠವನ್ನ ಕಲಿಸೋಕ ಬಹಳ ಅವಶ್ಯಕತೆ ಆಗದ.
ಕ್ರೀಡೆಯಲ್ಲಿ ನಾವು ಹೆಚ್ಚು ಒತ್ತು ಕೊಡಬೇಕಾಗಿದೆ.
ಕ್ರೀಡೆಗೆ ಪ್ರಾಶಸ್ತ್ಯ ಕೊಡಬೇಕಾಗಿದೆ. ಆ ನಿಟ್ಟಿನೊಳಗ ಶಾಲೆಗಳಲ್ಲಿ ಕೂಡ ಮಕ್ಕಳು ಕ್ರೀಡೆಯಲ್ಲಿ ಆಸಕ್ತಿಯಿಂದ ಭಾಗವಹಿಸಬೇಕು. ಎಷ್ಟು ನೀವು ದೈಹಿಕವಾಗಿ ಸದೃಢರಾಗ್ತೀರೋ ಅಷ್ಟೇ ನಿಮ್ಮ ಮಾನಸಿಕವೂ ಕೂಡ ಹೆಚ್ಚಾಗ್ತದೆ. ಅದರಿಂದ ಬೌದ್ಧಿಕ ಕೂಡ ಹೆಚ್ಚಾಗ್ತದೆ. ಇದು ಒಂದಕ್ಕೊಂದು ಸಂಬಂಧ ಇರ್ತಕ್ಕಂಥದ್ದು. ಆ ನಿಟ್ಟಿನೊಳಗ ಇಲ್ಲಿರ್ತಕ್ಕಂಥ ಶಿಕ್ಷಕರು ಬಹಳ ಶ್ರಮವಹಿಸಿದ್ದಾರೆ.
ನೌಕರಿ ಹಿಡಿಯೋದ್ರಾಗಲಿ ಸ್ಪೋರ್ಟ್ಸ್ ಕೋಟ ಅಂತ ಒಂದ್ ಇರ್ತೈತಿ, ಅದು ನಿಮ್ಗೆ ಬೆನಿಫಿಟ್ ಆಕೈತಿ. ಅದಕ್ಕೆ ಮಕ್ಕಳು ಈ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಂಡ್ರಂದ್ರೆ ನೀವು ಭವಿಷ್ಯದಲ್ಲಿ ಉದ್ಧಾರ ಆಗ್ತೀರಿ. ಅದಕ್ಕೆ ಎಲ್ಲಾರು ಎಲ್ಲಾ ಸ್ಪೋರ್ಟ್ಸ್ ಭಾಗವಹಿಸ್ಬೇಕು. ಇನ್ನೊಂದು ಏನ್ ಹೇಳೋದಂದ್ರ, ಇಲ್ಲಿ ಎಲ್ಲಾ 12 ಸಾಲಿ ಮಕ್ಕಳು ಅಂತಂದ್ರೆ ನಮ್ಮ ಮುತ್ತೂರು ಸಾಲಿ ಮಕ್ಕಳು ಇದ್ದಂಗ. ಅದಕ್ಕಾಗಿ ಯಾರು ಜಗಳ ಆಡಲಾರ್ದ ಅಂಪೈರ್ಗಳು ಪದ ಅವರಿಗೆ ನಾನು ವಿನಯದಿಂದ ಬೇಡ್ಕೊತೇನೆ. ಎಲ್ಲಾ ಮಕ್ಕಳು ನಮ್ಮೂ ಅದಾವು, ಮಾಡ್ಲಾರ್ದ ಅವರಿಗೆ ಯೋಗ್ಯವಾದ ಒಂದು ಇದನ್ನು ಕೊಡರಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೇನೆ.
ಈ ಶಿಸ್ತಿನ ಶಾಲೆ ಐತಿ, ಅದಕ್ಕೆ ಇಲ್ಲಿ ಊರಾಗ ಎಲ್ಲ ಕಲ್ತಾರೆ ಸಹಕಾರ ಐತೆ ಅನ್ನೋ ಉದ್ದೇಶ ಸಂಬಂಧ ನಮ್ಮೂರ ಆಯ್ಕೆ ಮಾಡ್ಕೊಂಡ. ಯಾಕಂತಂದ್ರೆ ಎಲ್ಲ ಊರಾಗ ಐತಿ, ಆದ್ರೆ ಈ ಸಿಸ್ಟಮೆಟಿಕ್ ಬೇಕು. ಸಿಸ್ಟಮೆಟಿಕ್ ಎಲ್ಲಿ ಇರ್ತೈತಿ ಅಲ್ಲಿ ಜಿಲ್ಲಾ ಅಧಿಕಾರಿಗಳು ಇದನ್ನ ನಮ್ಮ ತಾಲೂಕು ಅಧಿಕಾರಿಗಳ ಈ ಜಾಗವನ್ನ ಆಯ್ಕೆ ಮಾಡ್ತಾರೆ. ಆ ಕಾರಣ ನಮ್ಮಲ್ಲಿ ಶಿಸ್ತನ್ನು ನಾವು ಕಾಯ್ಕೊಂಡಿದೀವೋ ಅದೇ ರೀತಿ ಕ್ರೀಡಾದಲ್ಲಿಯೂ ಸಹಿತ ಶಿಸ್ತನ್ನು ಕಾಯ್ಕೋಬೇಕು. ನೀವು ಕ್ರೀಡೆ ಆಡೋದ್ರಾಗ ಸಣ್ಣ ಮಕ್ಕಳು 14 ವರ್ಷದ ಒಳಗಿನ ನೀವು ಕ್ರೀಡೆ ಯಾರು ನೀವು ಇದು ಇಲ್ಲ ಅಂಪೈರು ಅವ್ರ ಡಿಸಿಷನ್ ಕೊಡ್ಬೇಕು. ನಾವು ಹೊರಗಿನವ್ರು ಬಂದು ನಮ್ಮದಾಗ್ಲಿ ನಮ್ಗಿಂತ ಮತ್ತೊಬ್ಬರಾಗ್ಲಿ ಅವ್ರು ಬಂದು ಡಿಸಿಷನ್ ಹೇಳಿ ನೀವು ಅವ್ರ ಮಾತು ಕೇಳಬೇಡ್ರಿ. ಯಾಕಂತಂದ್ರೆ ನಿಮ್ ನಿರ್ಣಯ ಕೊನೆಯ ನಿರ್ಣಯ ಆಗ್ಬೇಕು. ಅದಕ್ಕೆ ನಾವು ರಗಡ್ ಕಡೆ ನಮ್ಮದು ರಾಜ್ಯ ಮಟ್ಟ ತಕ ಹೋಯ್ತ್ರಿ ನಮ್ಮದು ಸಾಲಿದು. ನಾವು ಗಂಗಾವತಿಗೆ ಹೋಗಿದ್ವಿ. ನಾವು ಈ ಸಾಲಿ ಮೆಂಬರ್ ಇದ್ದಾಗ ಗಂಗಾವತಿ ಒಳಗೆ ನಾವು ರಾಜ್ಯ ಮಟ್ಟದ ಆಡಿ ಅಲ್ಲಿ ಒಂದೆರಡು ಊರು ನಾವು ಗೆದ್ದೀವಿ. ಗೆದ್ದು ನಾವು ರಾಷ್ಟ್ರ ಮಟ್ಟ ತನಕ ಹೋಗಿ ಬಂದಿದ್ದೀವಿ.
ಒಳಗೆ ಶೇಂಗಾದ ಒಂದು ಕಾಲು ಅಡ್ಗೆ ಮನ್ಯಾಗ ಸಾಲ್ಯಾನವ್ರು ಯಾರ್ದ.